ಒಂದಿನ ಸ್ಮೆಲ್ ನೆಮ್ಮದಿ ತಡ್ಕೋಬೋದು, ಒಂದಿನ ಸ್ಮೆಲ್ ತಡ್ಕೋಬೋದು. ಈ ಪ್ರತಿದಿನ ಈಗಾಗಲೇ 4-5 ವರ್ಷದಿಂದ ಹಿಂಗೆಲ್ಲ ಹಿರಿಯರೆಲ್ಲ ಹೋರಾಡ್ಯಾರ. ಈಗ ನಾವು ಯುವಕರು ಕಂಪ್ಲೇಂಟ್ ಕೊಟ್ಟು ಮತ್ತೆ ಹೋರಾಡಿ ಪ್ರಯತ್ನ ಮಾಡಿದ್ವಿ. ಲೆಟ್ರ್ ಕೊಟ್ಟು ಲೆಟ್ರ್ ಕೊಟ್ಟು ಇದುವರೆಗೂ ಏನೂ ಕ್ರಮ ಆಗಿಲ್ಲ.
ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿದ್ದ ಕೋಳಿ ಫಾರಂ. ಕೋಳಿ ಫಾರಂ ದುರ್ವಾಸನೆಯಿಂದ ಅನಾರೋಗ್ಯಕ್ಕೆ ತುತ್ತಾದ ಉಣಚಗೇರಿ ಗ್ರಾಮಸ್ಥರು. ಕೋಳಿ ಫಾರಂ ಸ್ಥಳಾಂತರ ಮಾಡುವಂತೆ ಪುರಸಭೆ ತಹಶೀಲ್ದಾರ್ಗೂ ಡಿಸಿಗೂ ಮನವಿ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕುರಿತು ACN ನ್ಯೂಸ್ನಲ್ಲಿ ವರದಿ ಪ್ರಸಾರ. ಈ ಕುರಿತು ACN ನ್ಯೂಸ್ನಲ್ಲಿ ವರದಿ ಪ್ರಸಾರವಾದ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್. ಉಣಚಗೇರಿ ಗ್ರಾಮದಲ್ಲಿ ಕೋಳಿ ಫಾರಂಗೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಉಣಚಗೇರಿ ಗ್ರಾಮ ಕೋಳಿ ಫಾರಂಗೆ ಗಜೇಂದ್ರಗಡ ತಹಶೀಲ್ದಾರ್ ಕಿರಣ್ ಕುಮಾರ್ ಭೇಟಿ. ಇದರ ಬೆನ್ನಲ್ಲೇ ಪಶು ಸಂಗೋಪನೆ ಇಲಾಖೆ ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ. ಫುಡ್ ಸೇಫ್ಟಿ ಅಧಿಕಾರಿಗಳು ಮೊಟ್ಟೆಯ ಗುಣಮಟ್ಟ ಪರೀಕ್ಷೆಗೆ ಲ್ಯಾಬ್ ಕಳುಹಿಸಿದ್ದಾರೆ. ಕೋಳಿ ಫಾರಂನಲ್ಲಿ ಯಾವುದೇ ಸ್ವಚ್ಛತೆ ಕಾಪಾಡಿಲ್ಲ. ಇದರಿಂದ ಗ್ರಾಮಸ್ಥರಿಗೆ ದುರ್ವಾಸನೆ ಬರುತ್ತಿದೆ. ಕೋಳಿ ಫಾರಂ ಮಾಲೀಕರು ಫಾರಂ ಸ್ಥಳಾಂತರ ಮಾಡುವಂತೆ ಸ್ಟೇ ತೆಗೆದುಕೊಂಡು ಬಂದಿದ್ದ. ಸ್ಟೇ ವೆಂಕಟ್ ಮಾಡಲು ಪ್ರಯತ್ನ ನಡೆಸಿದ್ದೇವೆ. ಸ್ಟೇ ವೆಂಕಟ್ ಮಾಡಿದ ತಕ್ಷಣವೇ ಕೋಳಿ ಫಾರಂ ಸ್ಥಳಾಂತರ ಮಾಡುತ್ತೇವೆ. ಅಲ್ಲಿಯವರೆಗೆ ಕೋಳಿ ಫಾರಂ ಸ್ವಚ್ಛತೆ ಕಾಪಾಡುವ ಕೋಳಿ ಫಾರಂ ಮಾಲೀಕರಿಗೆ ನೋಟಿಸ್ ನೀಡಲಾಗಿದೆ. ACN ನ್ಯೂಸ್ ತಂಡದ ಕಾರ್ಯಕ್ಕೆ ಗ್ರಾಮಸ್ಥರು ಅಭಿನಂದನೆಗಳು ಸಲ್ಲಿಸಿದ್ದಾರೆ.
ಅವ್ರು ಹೇಳ್ತಾರೆ ನೋಡಿ ಸರ್, ಈಗ ಮೊನ್ನೆ ಇನ್ಸಿಡೆಂಟ್ ಆದರೂ ಕೂಡ ಯಾವ ಅಧಿಕಾರಿ ಗ್ರಾಮದಾಗ ಬಂದು ಒಂದು ಸಭೆ ಮಾಡಿ ಇದ್ರ ಬಗ್ಗೆ ಏನನ್ನೋದು ಒಟ್ಟ ಚರ್ಚೆ ಮಾಡಿಲ್ಲ.
ಕೇಳ್ರಿ ಇವ್ರೆ,
ಇಲ್ಲೇ ಬರ್ತಾರೆ, ಅನ್ಕೆ ಹಾಕ್ತಾರೆ, ಹೋಗ್ತಾರೆ ಅಂತ ನಿಮ್ಮ ಮುಂದೆ ಹೇಳ್ತಾರೆ ಅವರು.
ಇಲ್ಲ ಸಂಜೆ ಅವ್ರೆ ಕೇಳ್ರಿ, ನಾನು ಮಾಡಿದ್ದು ಈಗಾಗಲೇ ಕೇಳಿ ಕೇಳಿ ಅವ್ರಿದ್ದಾಗ ಬಂದೆ.
ಗ್ರಾಮಸ್ಥರ ಸಮಸ್ಯೆ ಕೇಳಬೇಕಾಯ್ತಲ್ಲ ಅಂತ.
ನಾನು ಒಂದು 8, 15, 8, 10 ದಿನ ಆಗಿರ್ಬೇಕು ಹಿಂದ್ಗಡೆ ಬಂದಿದ್ದೀನಿ, ನೋಡಿದ್ದೀನಿ, ಹೋಗಿದ್ದೀನಿ. ಅನಂತರ ಪಕ್ಕದ ಸ್ಕೂಲ್ನಲ್ಲಿ ಕೂಡ ಹೋಗಿ ಅಲ್ಲೆಲ್ಲ ಹೆಡ್ ಮಾಸ್ಟ್ರಿಗೆ, ಮೇಸ್ಟ್ರಿಗೆ, ಹುಡುಗರಿಗೆ ಭೇಟಿಯಾಗಿದ್ದೀನಿ. ಎಲ್ಲ ಭೇಟಿಯಾಗಿಬಿಟ್ಟು ಹೇಳಿದ್ದೀನಿ. ಅನಂತರ 3-4 ಹಿಯರಿಂಗನ್ನು ಮಾಡಿದ್ದೀನಿ ನಾನು. ಅವರನ್ನು ಸಮಕ್ಷಮ ಕರೆಸಿ, ಆಫೀಸರ್ ಕರೆಸಿ ಹಿಯರಿಂಗನ್ನು ಕೂಡ ಮಾಡಿದ್ದೀನಿ. ಅದರಲ್ಲಿ ತಡೆಯಾಜ್ಞೆ ಇದೆ ಅಂಥೇಳಿ ಮುಖ್ಯಾಧಿಕಾರಿಗಳು ನನಗೆ ಸರ್ಟಿಫೈಡ್ ಕಾಪಿ ಹಾಕಿದರು. ಹಾಕಿದಾಗ ಯಾವುದೇ ವಿಷಯ ಕೋರ್ಟ್ನಲ್ಲಿದ್ದಾಗ ಅದು ತಾತ್ಕಾಲಿಕವಾಗಿ ತಡೆ ಹಿಡಿದು ಡಿಸ್ಕಸ್ ಮಾಡಿ ಅಂತಿಮ ತೀರ್ಮಾನಕ್ಕೆ ಬರೋಣ ಅನ್ನೋದಕ್ಕೆ ಅಷ್ಟಕ್ಕೆ ಕ್ಲೋಸ್ ಮಾಡಿದ್ದೀನಿ ನಾನು. ಈಗ ಏನಪ್ಪ ಅಂದರೆ, ಈಗೇನಿದೆ ಘಟನೆ ಏನಾಗಿದೆ, ಈ ಕೋಳಿ ಮೊಟ್ಟೆ ಅದರ ಇದು ಏನು
ಸ್ವಚ್ಛತೆ, ಹ್ಞೂ,
ನೈಜತೆ ವ್ಯಾಲ್ಯೂ ಏನಿದೆ, ಅದು ಪೌಷ್ಟಿಕ ಅದನೋ ಏನೋ ಅಪೌಷ್ಟಿಕನೋ ಅದನೋ ಅನ್ನೋ ಬಗ್ಗೆ ಈಗಾಗಲೇ ಮೆಡಿಕಲ್ ರಿಪೋರ್ಟ್ಗೆ ಹೋಗಿದೆ.
ಕ್ವಾಲಿಟಿ.
ನಾನು ಬೆಳಗ್ಗೆ ಯಾರೋ ನಮ್ಮ ಫುಡ್ ಸೇಫ್ಟಿ ಆಫೀಸರ್ ಜೊತೆ ಮಾತಾಡಿದ್ದೀನಿ. ಅವರು ಇವತ್ತೇ ತಾನೇ ಕಳಿಸಿದಾರಂತ ಅವರು ಬೆಳಗಾವಿಗೆ. ಅದು 14 ದಿವಸ ಬೇಕಂತ ಬರೋದಕ್ಕೆ ರಿಪೋರ್ಟ್.
ಹ್ಞೂ,
ಆ ರಿಪೋರ್ಟನ್ನು ಆಧರಿಸಿ ಇವರೆಲ್ಲ ಏನು ಲೋಕಲ್ ಸ್ಥಳೀಯ ಬಾಡಿ ಏನಿದೆ, ಮುನ್ಸಿಪಾಲ್ಟಿ ಇರ್ಬೋದು, ಹೆಲ್ತ್ ಇರ್ಬೋದು, ಅನಿಮಲ್ ಹಸ್ಬೆಂಡ್ರಿ ಇರ್ಬೋದು, ಅವರೆಲ್ಲ ಕೂಡಿ ಏನೊಂದು ತೀರ್ಮಾನಕ್ಕೆ ಬರುತ್ತೆ. ಆ ತೀರ್ಮಾನ ಪ್ರಕಾರ ಅವನು ಮತ್ತೊಮ್ಮೆ ಅರ್ಜಿದಾರನ ಕರೆಸಿ ಇದಕ್ಕೊಂದು ಅಂತಿಮ ಒಂದು ಕಾನೂನು ಕ್ರಮ ತಗೊಳ್ಳೋದಕ್ಕೆ ನಾವು ನಮ್ಮ ಕಡೆಯಿಂದ.
ಇಲ್ಲ, ನಿಮ್ಗೆ ಇದು ಪೌಲ್ಟ್ರಿ ಫಾರ್ಮ್ ರೂಲ್ ಪ್ರಕಾರ ಗ್ರಾಮದಿಂದ 1 ಕಿಲೋಮೀಟರ್ ದೂರ ಇರಬೇಕು ಅಂತ ಇದೆ. ಇದು ಭಾಳ ಅವ್ರು ಹೇಳೋ ಪ್ರಕಾರ ಒಂದು 60-70 ಮೀಟರ್ ಕೂಡ ದೂರ ಇಲ್ಲ ಗ್ರಾಮ ಬಿಟ್ಟು ಅಂತ.
ಈಗ ಅದನ್ನೇ ವಿಚಾರ ಮಾಡೋದಕ್ಕೆ ಘಟನೆ ಸಂಭವಿಸಿದ ದಿನದಿಂದ ನಾನು 4 ದಿವಸ ಇರಲಿಲ್ಲ ಅಂತಂದು ತಮ್ಗೆ ಹೇಳಿದೆ ನಾನು ಫಸ್ಟ್ ಬಂದಾಗ. ಏನಂದರೆ ಇದು ನಾಳೆ ಅವ್ರ ಮೀಟಿಂಗ್ ಕರಿತಾ ಇದ್ದೀನಿ, ಒಂದು ಚರ್ಚೆ ಮಾಡ್ತೀನಿ. ಅಲ್ಲೇ DC ಆಫೀಸ್ನವ್ರು ಏನು ಅವ್ರಿಗೆ ಡೈರೆಕ್ಷನ್ಸ್ ಕೊಡ್ತಾರೆ ಅಥವಾ ಅವ್ರ PD ಕಡೆಯಿಂದ ಏನು ಡೈರೆಕ್ಷನ್ಸ್ ಹೋಗುತ್ತೆ, ಅವೆಲ್ಲ ಡೈರೆಕ್ಷನ್ಸ್ ತೊಗೊಂಡು ನಾಳೆ 3ನೇ ತಾರೀಕಿಗೆ ಅವರು ಹೈಕೋರ್ಟ್ಗೆ ಅಪ್ರೋಚ್ ಆಗ್ತಾರೆ. ಅಲ್ಲಿ ಒಂದು ನೋಡಿಕೊಂಡು ಆನಂತರ ಅವ್ರು ಏನೋ ಊರಲ್ಲಾಗಿ ಮಾತಾಡೀನಿ ಅಂತ ಹೇಳಿದ್ರಲ್ಲಿ ಏನು ಹೇಳ್ರಿ, ಅದು ಊರಲ್ಲಾಗಿ ಅವ್ರ ಜೋಡಿ ಮಾಲೀಕರ ಬಗ್ಗೆ ನಾ ಮಾತಾಡಿಲ್ಲ, ನೀವೇನೋ ಮಾತಾಡೀನಿ ಅಂತ ಹೇಳಿದ್ರಲ್ಲ ಊರಲ್ಲಾಗಿ.
ಯಾರು ಸರ್? ಹಾಂ, ಅದ ಮೊನ್ನೆ ಬಂದು ಅದ ಮಾತಾಡಿ ಸರ್. ಅವರು ಇನ್ನೂ ಒಂದೊಂದು ತಿಂಗಳ ನಾವು ಯಾವುದೇ ಕಾರಣಕ್ಕೆ ಅದನ್ನ ಮರಿಗಿರಿ ಯಾವ ನೆಕ್ಸ್ಟ್ ಹಾಕಲ್ಲ, ಇದೇ ಲಾಸ್ಟ್ ನಮ್ದು, ಲಾಸ್ಟ್ ಒಂದೊಂದು ತಿಂಗಳ ನಾವೆಲ್ಲ ತೆಗಿತೀವಿ ಅಂತೇಳಿ ಅವರು ಮಾತಾಡಿ ಸರ್. ಅವ್ರು ಮಾತಾಡ ಅಷ್ಟೇ ಬಿಟ್ಟಿಲ್ಲ ಸರ್. ನಾವು ಅದ್ರ ಅದಕ್ಕೆ ಇವತ್ತು ನಮ್ಮ ಮುಖ್ಯಾಧಿಕಾರಿ ಹೋಗಿರಿ ಸರ್. ಹೋಗಿ ಅಲ್ಲಿ ಜಿಲ್ಲಾಧಿಕಾರಿ ಮತ್ತೆ ಅಪರ ಜಿಲ್ಲಾಧಿಕಾರಿ ಜೊತೆ ಮಾತಾಡ್ಕೊಂಡು ಅದ 3ನೇ ತಾರೀಕಿಗೆ ಅಲ್ಲಿ ಹೋಗೋ ವ್ಯವಸ್ಥೆ ಅದು ಇವತ್ತು ಎಲ್ಲ ಫೋನ್ ಮಾಡಿ ಎಲ್ಲ ಮಾತಾಡಿ ಸರ್. 3ನೇ ತಾರೀಕು ಅಲ್ಲಿ ಹೋಗ್ತೀವಿ.
ಇದು ವಾರಕ್ಕೆ ಹಾಕಿ ಆಟೋ ಐತೆ ಅದು.
ಇವತ್ತು ಅವ್ರು ಬಂದಿಂದ ಏನು ಚರ್ಚೆ ಏನೇನು ಮಾಡಿರ್ತಾರೆ ನೋಡ್ಕೊಂಡು ನೆಕ್ಸ್ಟ್ ಕ್ರಮ ಏನು ಮಾಡ್ತೀವಿ ಸರ್.
ನಿಮ್ಮ PD ಅವ್ರಿಗೆ ಒಂದು ಸ್ವಲ್ಪ ಭೇಟಿ ಬರಕ್ಕೆ.
ಹಾಂ.
ಹಾಂ ಸರ್, ಮಾಡಿ ಸರ್.
ಸರ್, ಇದು ಕೆಳಗಿರೋ ಕಸ ಎಷ್ಟು ದಿನಕ್ಕೊಮ್ಮೆ ವಿಲೇವಾರಿ ಮಾಡ್ಬೇಕಂತ
ನಿಮ್ಮ ಇದ್ರ ಪ್ರಕಾರ ಎಷ್ಟು ದಿನಕ್ಕೊಮ್ಮೆ ಮುನ್ಸಿಪಾಲ್ಟಿ ಪ್ರಕಾರ ಕಡೆಗೆ ಎಷ್ಟು ದಿನಕ್ಕೊಮ್ಮೆ ವಿಲೇವಾರಿ ಮಾಡ್ಕೊಂತಿರ್ತಾರೆ?
ರೂಲ್ಸ್ ಪ್ರಕಾರ?
ಅಲ್ಲ ಮಾಡ್ಬೇಕು ಸರ್, ಈ ಸ್ಟಾಕ್ ಇಡಂಗಿಲ್ಲ.
ಅಲ್ಲಲ್ಲ, ಒಪ್ಪೋಣ, ನಿಮ್ಗೆ ಸ್ಟೇ ಹೋಗ್ಯಾರ ಅವ್ರು, ಆಯ್ತು ಒಪ್ಪೋಣ, 1.5 ವರ್ಷ ಹೋಗ್ಯಾರ ಸರ್, ಆಯ್ತು.
ಅವರು ಮಿನಿಮಮ್ 20 ಡೇಸು 30 ಡೇಸ್ಗೆ ಹಿಂಗೆ ರಾಸಾಯನಿಕ ಸಿಂಪಡಣೆ ಮಾಡ್ಬೇಕಂತಿದೆ. ಸಿಂಪಡಣೆ ಮಾಡ್ಬೇಕಂತ ಅಂದ್ರೆ ಇದು ಬರಲಾರ್ದಂಗೆ ಅಂತಿದೆ.
ಅವೆಲ್ಲ ಮಾಡಿ ಸ್ವಲ್ಪ.
ಆದರೆ ಅದನ್ನು ನೋಡುವಂಥ ಟೆಕ್ನಿಕಲಿ ಹ್ಯಾಂಡು ನಾವಿರೋದಿಲ್ಲ. ಟೆಕ್ನಿಕಲಿ ಹ್ಯಾಂಡ್ ಯಾರು ಆಗ್ತಾರೆ ಅಂದರೆ ಅವ್ರು ಎನಿಮಲ್ ಹಸ್ಬೆಂಡ್ರಿ, ಆ ನಂತರ ಅವ್ರು ಆಗ್ತಾರೆ.
ನಿಮ್ಮ ಬಗ್ಗೆ ನಾವು ಇದನ್ನ ಮಾಡತ್ತೀನಿ ಸರ್ ಈಗ. ಅಂದ್ರೆ ಒಪ್ಪೋಣ ಸರ ತಮ್ಮ
ಈ ಹಿಂದೆ ವೀರ ಎಸ್ ಎಸ್ ಹುಂಚಿಗೇರಿ ಅಂತ ಇವರು ಹುಂಚಿಗೇರಿ ಗ್ರಾಮದವರು ಕಂಪ್ಲೇಂಟ್ ಕೊಟ್ಟಿದ್ದರು. ಏನು ಎದ್ರ ಸಂಬಂಧ ಅಂತಂದ್ರೆ, ಹುಂಚಿಗೇರಿ ಗ್ರಾಮದಲ್ಲಿ ಮೇಘರಾಜ್ ಅವರು ಕೋಳಿ ಫಾರ್ಮ್ ಇದೆಯಲ್ಲ, ಅದೆಲ್ಲ ದುರ್ವಾಸನೆ ಬರ್ತಾ ಇದೆ ಅಂತೇಳಿ ಅವರು ನಮ್ಗೆ ಬೈಕ್ ಇದು ಮಾಡಿದ್ರು, ಏನೋ ಕಂಪ್ಲೇಂಟ್ ಕೊಟ್ಟಿದ್ರು. ಅದೇ ರೀತಿ ನಾವು ಎಲ್ಲ ಜನಕ್ಕೂ ಕೇಳಿ ಅದು ನಮ್ಮ ಆಫೀಸ್ನಿಂದ ನೋಟಿಸ್ ಕೊಟ್ಟಿತ್ತು, ಯಾವುದೋ ಸಮಸ್ಯೆ ಆಗಿದೆ ಏನಾಗಿದೆ ಅಂಥೇಳಿ ತೆರವುಗೊಳಿಸಿ ಅಂತ ಅವ್ರು 7 ದಿವಸದೊಳಗೆ ನೋಟಿಸ್ ಕೊಟ್ಟಿದ್ವಿ. ಅವ್ರು ತೆರವುಗೊಳಿಸಿ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ. ಅದು ಹೈಕೋರ್ಟ್ನಲ್ಲಿದೆ. ಅದು ಹೈಕೋರ್ಟ್ನಲ್ಲಿ ಏನು ನಿರ್ಣಯ ಬರ್ತೋ ಅದ್ರ ಮೇಲೆ ನಾನು ಕ್ರಮ ತೊಗೊಳ್ತೇನೆ. ಈಗಾಗಲೇ ಸಾರ್ವಜನಿಕರಲ್ಲಿ ಹೋಗಿ ಏನೋ ಕೋಳಿ ಎಲ್ಲ ತೊಗೊಂಡು ಹೋಗಿದಾರಂತ, ಅದು ಅವ್ರ ವೈಯಕ್ತಿಕ ಆಗಿದೆ. ಅದು ನಮ್ಗೆ ಯಾವುದೋ ಐತೆ, ನಾವೆಲ್ಲ ಲೈಸೆನ್ಸ್ ರದ್ದು ಮಾಡಿ ಅವ್ರಿಗೆ ಹಿಂಗೆ ವ್ಯಾಪಾರ ಮಾಡುವಂತ ಈಗಾಗಲೇ 2 ವರ್ಷದಿಂದ ತಿಳಿಸಿದ್ದೀವಿ. ಅವರು ನನ್ನ ಕೋರ್ಟ್ನಲ್ಲಿ ಏನು ಆದೇಶ ಇರುತ್ತೆ ಅದು ಮುಂದಿನ ಕ್ರಮ ಜರುಗಿಸ್ತೇನೆ.
ACN ನ್ಯೂಸ್ಗೆ ಧನ್ಯವಾದ ಹೇಳ್ತಾ ಫಸ್ಟ್ ಏನಂತಂದ್ರೆ, ಈ ಉಣಿಚೇರಿ ಗ್ರಾಮದ ಅಧಿಕಾರಿಗಳು ಈಗ ನ್ಯೂಸ್ ಬರಾಕತ್ತಿಂದ, ACN news ಬರಾಕತ್ತಿಂದ, ಇವರು ನಮ್ಮ ಮಾಧ್ಯಮ ಮಿತ್ರರು ಬರಾಕತ್ತಿಂದ ಸ್ವಲ್ಪ ಏನೈತೆ ಈ ಪರಿಸ್ಥಿತಿನ ಕಣ್ ತೆಗೆದು ನೋಡೋಂಥ ಇದು ಅವಶ್ಯಕತೆ ಅಧಿಕಾರಿಗಳಿಗಾಗೈತಿ. ಆಮೇಲೆ ಏನೈತಂದ್ರೆ, ಇದುವರೆಗೂ ಉಣಿಚಗೇರಿ ಗ್ರಾಮಕ್ಕೆ ಹೊಳ್ಳಿ ನೋಡಲಾರ್ದಂಥದ್ದು 2.5 1.5 ವರ್ಷದಿಂದ ಜಿಲ್ಲಾಧಿಕಾರಿಗಳ ಆದೇಶ ಮಾಡಿದ್ರು ಕೋಳಿ ಫಾರ್ಮ 3 ದಿನದ ತೆರವುಗೊಳಿಸ್ರಿ ಅಂದ್ರೂ ಇವ್ರು ಏನೈತೆ ಇವತ್ತಿನವರೆಗೂ ತೆರವುಗೊಳಿಸೋಂಥ ಯಾವ ಸಾಹಸನೂ ಮಾಡಿಲ್ಲ. ಅಧಿಕಾರಿಗಳ ಕೃಪಾಪೋಷಿತದೊಳಗೆ ನಡೆಯಾಕತೈತೆ ಅನ್ಸತ್ತೆ ಇದು. ಪುರಸಭೆ ಅಧಿಕಾರಿಗಳು ಮತ್ತು ತಾಲೂಕು ಆಡಳಿತದ ಏನು ಕೃಪಾಪೋಷಿತ ಅಂದ್ರೆ 1.5 ವರ್ಷದ ತನಕನೂ ನಾವು ಇಲ್ಲ, ನಾವು ಇದು ಐತೆ ಸ್ಟೇ ಐತೆ ಅಂತ ಹೇಳೋದಲ್ಲ. ಅದು ಉಣಿಚಗೇರಿ ಗ್ರಾಮಸ್ಥರಿಗೆ ಏನು ಅನಾನುಕೂಲ ಆಗೈತೆ, ಅವ್ರಲಿಂದ ಆರೋಗ್ಯ ಸಮಸ್ಯೆ ಏನು ಆಕತ್ತವು, ಅವ್ರಿಗೆ ಎಷ್ಟು ನೋವು ಆಗತ್ತವು, ಏನು ಅವ್ರ ಪರಿಸ್ಥಿತಿ ಏನು, ಎಷ್ಟು ಏನರ ಅದ್ರಲಿಂತ್ರ ಏನಾರ ಆಗಕತ್ತೈತೆ ಅನ್ನೋ ಇವರೆಗೂ ಏನೈತೆ ಕೇಳುವಂಥ ಪರಿಸ್ಥಿತಿ ಬಂದಿದ್ದಿಲ್ಲ. ಈಗ ನ್ಯೂಸ್ ACN news ಬಂದಮೇಲೆ, ಆಮೇಲೆ ನಮಗೆ ವಿಸ್ತೃತವಾದ ವರದಿ ಬಂದಮೇಲೆ ಬಂದು ಏನೈತೆ ಪುರಸಭೆದಾರು ಇದಕ್ಕೆ ಕಡೆಗೆ ಅಟ್ಲೀಸ್ಟ್ ಅವು ಮಾಲಕಗಾರ ಬಂದು ಭೇಟಿಯಾಗಿ ಹೋಗಕತ್ತಾರ. ಆದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಉಣಚೇರಿ ಗ್ರಾಮಸ್ಥರಿಗೆ ಅಂತ ಏನು ಕೇಳ್ಕೊತೀವಿ ಅಂತಂದ್ರೆ, ಕೋಳಿ ಫಾರ್ಮ್ ಸ್ಥಳಾಂತರ ಆಗ್ಬೇಕು. ಇಲ್ಲಿ ಇರೋ ಎಂಥ ದುರ್ನಾತ ಆರೋಗ್ಯದ ಮೇಲೆ ಬರೋ ಪರಿಣಾಮ ಬೀರುವಂಥ ಸಮಸ್ಯೆ ಎಲ್ಲ ದೂರ ಆಗ್ಬೇಕು. ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರ ಅನುಕೂಲ ಮಾಡಿಕೊಡೋದಕ್ಕಾಗಿ ಧನ್ಯವಾದ ಹೇಳ್ತಾ ಮಾತು ಮುಗಿಸ್ತೀನಿ.